ಚಂದ್ರಿಕಾ ಮನೋಹರ್ ನವಜೋಡಿಗಳು. ಸಿಟಿಯಲ್ಲಿರುವ ಒಂದು ಅಪಾರ್ಟ್ಮೆಂಟಲ್ಲಿ ತುಂಬಾ ಚೆನ್ನಾಗಿ ಜೀವನವನ್ನು ನಡೆಸ್ತಾ ಇದ್ರು. ಆಫೀಸ್ ಬ್ಯಾಗ್ ತೆಗೆದುಕೊಂಡು ಸ್ಟೆಪ್ಪಲ್ಲಿ ನಿಂತ್ಕೊಂಡಿದ್ದ ಮನೋಹರ್. ಚಂದ್ರಿಕಾ, ಇನ್ನೆಷ್ಟೊತ್ತು? ನೀನ್ ಹೇಳಿದ 10 ನಿಮಿಷ ಆವಾಗ್ಲೇ ಕಳೆದೋಯ್ತು. ಹಾಗೆ ಕರೆದಾಗ ಚಂದ್ರಿಕಾ ಹ್ಯಾಂಡ್ ಬ್ಯಾಗ್ ಅನ್ನು ಹಾಕಿಕೊಂಡು ಅವಸರದಲ್ಲಿ ಓಡಿ ಬಂದ್ಲು. ಸುಂದರವಾದ ಗೊಂಬೆಯಾಗೆ ಕಾಣುವ ಚಂದ್ರಿಕನನ್ನು ಮೈಮರೆತು ನೋಡುತ್ತಾ, ನಿನ್ನ ನೋಡ್ಕೊಂಡೇ ಹೀಗೆ ಜೀವನ ಮಾಡ್ಬೋದು ಚಂದ್ರಿಕಾ. ಹಾಗಾದ್ರೆ ನಾಳೆಯಿಂದ ಟಿಫಿನ್, ಲಂಚ್, ಡಿನ್ನರ್ ಎಲ್ಲನೂ ಕಟ್ ಕಟ್ ಕಟ್. ಹಾಗೆ ಹೇಳಿದಾಗ ಹಸಿವಲ್ಲೇ ಇರ್ಬೇಕು ಅಂತ ಮನೋಹರ್ ಭಯದಿಂದ, ಆ ಕೆಲ್ಸ ಮಾತ್ರ ಮಾಡ್ಬೇಡ ಚಂದ್ರಿಕಾ, ಇವಾಗ ನಾನು ಹೇಳಿದ್ದೆಲ್ಲ ಸುಳ್ಳು. ಹೀಗೆ ಮನೋಹರ್ ಹೇಳಿದಾಗ ಚಂದ್ರಿಕಾ ಕಿಲಕಿಲ ಅಂತ ನಗ್ತಾ ಇದ್ಲು. ಆ ನಗುವನ್ನು ನೋಡಿ ಮನೋಹರ್ ಮೈಮರೆತು ಹೋದ. ತುಂಬಾ ಸುಂದರವಾಗಿ ನಗ್ತೀಯ ಚಂದ್ರಿಕಾ. Thanks. ಇವಾಗ ಹೋಗೋಣ? ನೀನು ಡೋರ್ನ ಲಾಕ್ ಮಾಡಿದ್ರೆ ಹೋಗ್ಬೋದು. ಹಾಗೆ ಹೇಳಿದಾಗ ಚಂದ್ರಿಕಾ ಡೋರ್ ಕ್ಲೋಸ್ ಮಾಡಿ ಲಾಕ್ ಮಾಡಿದ್ಲು. ಹೀಗೆ ಮಾತಾಡ್ಕೊಂಡೇ ಇಬ್ಬರು ಬೈಕಲ್ಲಿ ಹೊರಟ್ರು. ಚಂದ್ರಿಕಾ, ನೀನು ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕಾದ ಅವಶ್ಯಕತೆ ಇದೆಯಾ? ನನ್ಗೆ ತುಂಬಾ ಅರ್ಜೆಂಟ್ ಅಂದ್ರೆ ತುಂಬಾ ಅರ್ಜೆಂಟ್, ನಾನು ಬ್ಯೂಟಿ ಪಾರ್ಲರ್ಗೆ ಹೋಗ್ಲೇಬೇಕು. ಹಾಗೆ ಹೇಳ್ತಾ ಇದ್ದಾಗ ಮನೋಹರ್, ನೀನು ನನ್ಗೋಸ್ಕರನೇ ಹೋಗೋದು ಅಂತ ನನಗೆ ಗೊತ್ತು ಚಂದ್ರಿಕಾ, ಆದ್ರೆ ನೀನು ಮೇಕಪ್ ಮಾಡ್ದೇನೆ ತುಂಬಾ ಚೆನ್ನಾಗಿರ್ತೀಯ. ನಿನಗೆ ಬ್ಯೂಟಿ ಪಾರ್ಲರ್ ಕೊಡುವಂತಹ ಸುಂದರ ಯಾಕೆ ಹೇಳು? ಮನೋಹರ್, ನಾನ್ ನಿಮ್ಗೆ ಮದ್ವೆ ಮುಂಚೆನೆ ಹೇಳಿದ್ದೀನಿ ತಾನೇ, ನಾನು ಮದ್ವೆ ಆದ್ಮೇಲೆ ಕೂಡ ಬ್ಯೂಟಿ ಪಾರ್ಲರಿಗೆ ಹೋಗ್ತೀನಿ ಅಂತ. ನೀವು ಕೂಡ ಅದಕ್ಕೆ ಒಪ್ಕೊಂಡ್ರಿ. ಇವಾಗ ನೀವು ಮಾತಾಡೋದು ಸರಿ ಇಲ್ಲ ತಾನೇ? ಇನ್ಮುಂದೆ ಯಾವಾಗ್ಲೂ ಮಾತಾಡೋದೇ ಇಲ್ಲ. ಹಾಗೆ ಹೇಳಿದಾಗ ಚಂದ್ರಿಕಾ ತುಂಬಾನೇ ಸಂತೋಷಪಟ್ಲು. ಮನೋಹರ್ ಬ್ಯೂಟಿ ಪಾರ್ಲರ್ ಮುಂದೆ ಬೈಕನ್ನು ನಿಲ್ಲಿಸಿದ. ಚಂದ್ರಿಕಾ ಇಳಿದ್ಲು. ಇವಾಗ ನಾನು ಹೊರಡ್ಬೋದಾ? ಓಕೆ ಮನು. ಹಾಗೆ ಹೇಳಿದಾಗ ಮನೋಹರ್ ಅಲ್ಲಿಂದ ಹೊರಟೋದ. ಚಂದ್ರಿಕಾ ಬ್ಯೂಟಿ ಪಾರ್ಲರ್ ಒಳಗೆ ಬಂದ್ಲು. ಅಲ್ಲಿ ಬ್ಯೂಟಿಷಿಯನ್ ಮಾಡ್ತಾ ಇರುವ ಅರುಣ ಅವಳ ಬಳಿ ಬಂದು, ನಿನಗೋಸ್ಕರನೇ ಕಾಯ್ತಾ ಇದ್ದೀನಿ ಚಂದ್ರಿಕಾ, ಜುಟ್ಟು ರೆಡಿ ಆಯ್ತಾ? ಜುಟ್ಟು ಯಾವಾಗ್ಲೂ ರೆಡಿ ಆಯ್ತು, ನೀವು ಕೂತ್ಕೊಳ್ಳಿ, ನಾನೋಗಿ ವಿಗ್ ತಗೋಬರ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಚಂದ್ರಿಕಾ ಚೇರ್ ಮೇಲೆ ಕೂತ್ಕೊಂಡ್ಲು. ಅರುಣ ವಿಗ್ಗನ್ನು ತೆಗೆದುಕೊಂಡು ಬಂದ್ಲು. ಚಂದ್ರಿಕಾ, ನಿನ್ನ ವಿಗ್ಗನ್ನು ತೆಗಿ. ಹಾಗೆ ಅರುಣ ಹೇಳಿದಾಗ ಚಂದ್ರಿಕಾ ಅವಳ ವಿಗ್ಗನ್ನು ತೆಗೆದು ಕೂತ್ಲು. ಎದುರಲ್ಲಿ ನೋಡ್ತಾ ಇರುವ ಕನ್ನಡಿಯಲ್ಲಿ ಅವಳ ಬೋಳು ಮಂಡೆ ಕಾಣ್ತಾ ಇತ್ತು. ಅದನ್ನು ನೋಡಿ ಚಂದ್ರಿಕಾ, ಅರುಣ, ನಿಜ ಹೇಳು, ನಾನೀಗೆ ಬೋಳು ಮಂಡೆಯಲ್ಲಿ ಚೆನ್ನಾಗ್ ಕಾಣಿಸ್ತೀನಾ? ಇಲ್ಲ ಚಂದ್ರಿಕಾ, ನೀನು ಮಾತ್ರ ಅಲ್ಲ, ಬೋಳು ಮಂಡೆಯಲ್ಲಿ ಯಾವ ಹೆಂಗಸು ಚೆನ್ನಾಗ್ ಕಾಣೋದಿಲ್ಲ. ಅದಕ್ಕೇನೆ ಹೆಂಗಸರು ತಲೆ ಕೂದ್ಲುನ ತೆಗೆಯೋದಿಲ್ಲ. ಯಾಕೆ ಇಷ್ಟಪಡೋದಿಲ್ಲ ಅಂತ ನಾನ್ ಹೇಳ ಅರುಣ? ಹೇಳು ಚಂದ್ರಿಕಾ. ತಲೆ ಕೂದಲಿಲ್ಲದೆ ಮೊಟ್ಟೆಯಾಗಿ ಕಾಣುವಾಗ ಅವರನ್ನು ನೋಡಿ ಅವರೇ ಭಯಪಡ್ತಾರೆ. ಹಾಗೆ ಹೇಳಿ ಜೋರಾಗಿ ನಕ್ಕದ್ಲು. ಅರುಣ ಕೂಡ ನಗುತ್ತಾ ಚಂದ್ರಿಕನಿಗೆ ಸುಂದರವಾದ ವಿಗ್ಗನ್ನು ಇಟ್ಲು. ಚಂದ್ರಿಕಾ ಕೈಯಲ್ಲಿರುವ ವಿಗ್ಗನ್ನು ತೆಗೆದುಕೊಂಡ್ಲು.
ಚಂದ್ರಿಕಾ, ನಾನ್ ಯಾವಾಗ್ಲೂ ಹೇಳ್ತಾನೇ ಇದ್ದೀನಿ, ನೀನ್ ಕೂಡ ಸರಿ ಅಂತ ಹೇಳ್ದೆ. ಇವತ್ತು ಖಂಡಿತವಾಗಿ ಹೇಳ್ತೀನಿ ಅಂತ ಹೇಳ್ದೆ, ಆದ್ರೆ ಇವತ್ತು ಕೂಡ ಹೇಳಿಲ್ಲ. ಮನೋಹರ್ ಜೊತೆ ಹೇಳು, ನಿನಗಿರೋದು ನಿಜವಾದ ಕೂದ್ಲಲ್ಲ ವಿಗ್ಗು ಅಂತ. ಒಂದಲ್ಲ ಒಂದಿನ ಅದು ಜಾರಿ ಹೋಗುತ್ತೆ. ಯಾವಾಗ್ಲೂ ಹೇಳ್ಬೇಕು ಅಂತ ಯೋಚನೆ ಮಾಡ್ತೀನಿ ಅರುಣ, ಆದ್ರೆ ನನ್ನಿಂದ ಹೇಳಲಿಕ್ಕೆ ಆಗೋದೇ ಇಲ್ಲ. ಹೇಳಿದ್ರೆ ಎಲ್ಲಿ ನನ್ನ ಬಿಟ್ಟು ಹೋಗ್ತಾರೆ ಅಂತ ಭಯ. ಚಂದ್ರಿಕಾ, ನಾವು ಇಷ್ಟಪಡೋರ್ನ, ನಾವು ಪ್ರೀತಿಸ್ತಾ ಇದ್ದವ್ರ ಜೊತೆ ಯಾವಾಗ್ಲೂ ಸುಳ್ಳು ಹೇಳ್ಬಾರ್ದು. ನಾವು ನಿಜ ಹೇಳಿದ್ರೆ ಅವರು ನಮ್ಮ ಮೇಲಿರುವ ಪ್ರೀತಿಯಿಂದ ಮನ್ನಿಸ್ತಾರೆ. ನೀನ್ ಹೇಳೋದು ಅರ್ಥ ಆಗುತ್ತೆ ಅರುಣ. ಅದೇ ವಿಷಯ ಇನ್ನೊಬ್ರಿಂದ ಗೊತ್ತಾದ್ರೆ ಆಮೇಲೆ ನಮ್ಮ ಮೇಲೆ ಕೋಪ ಮಾಡ್ತಾರೆ, ನಮ್ಮ ಮೇಲೆ ದ್ವೇಷ ಕೂಡ ಬರುತ್ತೆ. ನಾವು ಮೋಸ ಮಾಡ್ದೋ ಅಂತ ಫೀಲಿಂಗಲ್ಲೇ ಇರ್ತಾರೆ. ಆ ಫೀಲಿಂಗ್ ತುಂಬಾನೇ ಡೇಂಜರ್ ಚಂದ್ರಿಕಾ. ಮತ್ತೆ ನಿನ್ನ ಜೀವನ ನಿನ್ನ ಕೈ ಬಿಟ್ಟೇ ಹೋಗುತ್ತೆ. ಈ ಭಯ ನನ್ಗೂ ಕೂಡ ಇದೆ ಅರುಣ. ಹೀಗೆ ಹೇಳ್ತಾ ಇರುವಾಗ ಚಂದ್ರಿಕನ ಫೋನ್ ರಿಂಗ್ ಆಯ್ತು. ಹರಿತಾ ಕಾಲಿಂಗ್ ಅಂತ ಬಂತು. ಫ್ಲ್ಯಾಟ್ಗೆ ಬಂದಿದೀಯ ತಂಗಿ? ಲಾಕ್ ಆಗಿರುವ ಫ್ಲ್ಯಾಟ್ ಮುಂದೆ ನಿಂತ್ಕೊಂಡು ಉದ್ದ ಜುಟ್ಟುವಿನ ಜೀನ್ಸ್ ಹಾಕಿಕೊಂಡಿರುವ ಹರಿತಾ, ಹೌದಕ್ಕ, ಇಲ್ಲೇ ಇದ್ದೀನಿ, ನೀನೆಲ್ಲಿದ್ದೀಯಾ? ಬರ್ತಾ ಇದ್ದೀನಿ ತಂಗಿ, ಒಂದ್ 10 ನಿಮಿಷ ವೆಯ್ಟ್ ಮಾಡು. ಹಾಗೆ ಹೇಳಿ ಚಂದ್ರಿಕಾ ಕಾಲನ್ನು ಕಟ್ ಮಾಡಿದ್ಲು. ತಂಗಿ ಅಂತ ಹೇಳ್ತಾ ಇದ್ದೀಯಾ, ಫ್ಲ್ಯಾಟ್ ಅಂತಿದೀಯಾ, ಯಾರು? ನನ್ನ ತಂಗಿ ಹರಿತಾ ಅರುಣ, ಉದ್ದ ಕೂದಲಲ್ಲಿ ತುಂಬಾ ಚೆನ್ನಾಗಿರ್ತಾಳೆ. ನನಗೆ ಜುಟ್ಟಿಲ್ಲ ಅಂತ ಅವ್ರ ಜೊತೆ ಹೇಳು ಅಂತ ನಾನೇ ಹೇಳ್ದೆ, ಅದಕ್ಕೇನೆ ಬಂದಿದ್ದಾಳೆ. ಏನು, ಉದ್ದವಾಗಿರುವ ನಿನ್ನ ತಂಗಿನ ಬರಕ್ಕೇಳಿದೀಯಾ? ಹೌದು ಅರುಣ, ನಾವಿಬ್ರು ಸವತಿ ತಾಯಿಯ ಮಕ್ಕಳು. ಆದ್ರೆ ನೋಡುವವರೆಲ್ಲ ನಮ್ಮನ್ನ ಒಂದೇ ತಾಯಿಯ ಮಕ್ಕಳು ಅಂತ ತಿಳ್ಕೊಂಡಿರ್ತಾರೆ. ಆದ್ರೆ ನಾವಿಬ್ರು ಸವತಿ ತಾಯಿಯ ಮಕ್ಕಳು ಅಂತ ತೋರಿಸ್ಕೊಳ್ಳೋದೇ ಇಲ್ಲ. ಅವ್ರು ಬಂದು ನಿನ್ ಜೀವನದ ಬಗ್ಗೆ ಹೇಳೋದು ಬೇಕಾಗಿಲ್ಲ. ಆಮೇಲೆ ನಿನ್ ಸವತಿ ತಾಯಿಯ ಮಗಳು ನಿನಗೇನೆ ಸವತಿ ಆಗ್ಬಿಡ್ತಾಳೆ. ಏನ್ ಮಾತಾಡ್ತಿದ್ದೀಯಾ ಅರುಣ? ನಿಜ ಮಾತಾಡ್ತಿದ್ದೀನಿ ಚಂದ್ರಿಕಾ, ನಿನಗೆ ಜುಟ್ಟು ಇಲ್ಲ ಅಂತ ನಿನ್ನ ಸವತಿ ತಾಯಿಯ ಮಗಳಾದ ಉದ್ದ ಕೂದ್ಲು ಇಟ್ಕೊಂಡಿರೋಳ್ ಜೊತೆ ನೀನು ಹೇಳಿದ್ರೆ, ವಿಗ್ಗು ಕೂದಲಿರುವ ನೀನ್ ಬೇಡ, ನಿಜವಾದ ಕೂದಲಿರುವ ಹರಿತ ಬೇಕು ಅಂದ್ರೆ ನೀನೇನ್ ಮಾಡ್ತೀಯಾ? ಅವಾಗ ಹರಿತನಿಗೆ ಹೇಳಿ ನಿನ್ ಗಂಡನ್ ಜೊತೆ ಮದ್ವೆ ಮಾಡ್ತೀಯಾ? ಹಾಗೆ ಹೇಳಿದಾಗ ಚಂದ್ರಿಕಾ ಕನಸಿನ ಲೋಕಕ್ಕೆ ಹೋದ್ಲು. ಹರಿತಾ ಕಿಚನ್ನಲ್ಲಿ ಅಡಿಗೆ ಮಾಡ್ತಾ ಇದ್ದಾಗ ಮನೋಹರ್ ಹಿಂದೆಯಿಂದ ಬಂದು ಅವಳನ್ನು ತಬ್ಬಿಕೊಂಡ. ಕಿಚನ್ ಬಾಗಿಲಲ್ಲಿ ಚಂದ್ರಿಕಾ ಬೋಳು ಮಂಡೆಯಿಂದ ಅಳ್ತಾ ಇದ್ಲು. ತಕ್ಷಣ ಕನಸಿನಿಂದ ಹೊರಗೆ ಬಂದು, ನೋ, ಇಲ್ಲ, ಅವ್ರು ನನ್ನವರು, ನನಗೆ ಮಾತ್ರ ಸ್ವಂತ. ತಕ್ಷಣ ಮನೆಗೆ ಹೋಗಿ ಹರಿತನ ವಾಪಸ್ ಕಳಿಸ್ಬಿಡು, ನೀನೇ ಮನೋಹರ್ ಜೊತೆ ನಿಜನ ಹೇಳು. ಸರಿ ಅರುಣ. ಹಾಗೆ ಹೇಳಿ ಚಂದ್ರಿಕಾ ವೇಗವಾಗಿ ಆಟೋದಲ್ಲಿ ತನ್ನ ಫ್ಲ್ಯಾಟಿಗೆ ಹೋದ್ಲು. ನಿಜವಾದ ಉದ್ದವಾದ ಕೂದಲಿರುವ ಹರಿತನನ್ನು ನೋಡಿದ್ಲು. Hi sister.
ನೀನು ಹಾಸ್ಟೆಲ್ಗೆ ಹೋಗಿ, ಮನೋಹರ್ ಬಂದ್ಮೇಲೆ ನನ್ನ ಕೂದಲ ಬಗ್ಗೆ ನಾನೇ ಅವ್ರ ಜೊತೆ ಎಲ್ಲ ವಿಷಯನ ಹೇಳ್ತೀನಿ, ನೀನ್ ಹೊರಟೋಗು. ಯಾಕೆ ಸಿಸ್ಟರ್, ನಾನ್ ಬರೋದಿಲ್ಲ ಅಂತ ಹೇಳ್ದಾಗ ಬರ್ಬೇಕು, ಬರದಿದ್ರೆ ನನ್ ಮೇಲೆ ಆಣೆ ಅಂತ ಹೇಳ್ದೆ. ಇವಾಗ ಬಂದ್ಮೇಲೆ ಮನೆ ಒಳಗೆ ಕೂಡ ಕರೆಯದೆ ವಾಪಸ್ ಹೋಗು ಅಂತ ಹೇಳ್ತೀಯ ಯಾಕೆ? ಏನೂ ಇಲ್ಲ ಹರಿತಾ, ನೀನ್ ಇವಾಗ್ಲೇ ಹೊರಡು. ಅಯ್ಯೋ ಅಕ್ಕ, ಅಷ್ಟು ದೂರದಿಂದ ಟ್ರಾವೆಲ್ ಮಾಡ್ಕೊಂಡ್ ಬಂದಿದ್ದೀನಿ, ತುಂಬಾ ಸುಸ್ತಾಗ್ತಿದೆ, ನಾಳೆ ಹೋಗ್ತೀನಿ. ಹಾಗೆ ಹೇಳಿ ಹರಿತಾ ಮನೆಯೊಳಗೆ ಬಂದ್ಲು. ಚಂದ್ರಿಕಾ ಸ್ವಲ್ಪ ಕೋಪದಿಂದ, ನಿನಗೆ ಇಷ್ಟವಾದ ಚಿಕನ್ ಬಿರಿಯಾನಿ ಮಾಡ್ಕೊಡ್ತೀನಿ, ತಿನ್ಬಿಟ್ಟು ಹೊರಟೋಗು. ನೀನೇನು ಮಾಡ್ಬೇಡ, ನಾನ್ ಬಂದಿರೋ ವಿಷಯ ಭಾವನಿಗೆ ಕಾಲ್ ಮಾಡಿ ಹೇಳ್ದೆ, ಅವ್ರು ಬರುವಾಗ ಬಿರಿಯಾನಿ ತಗೊಂಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಹರಿತಾ ಹೇಳಿದಾಗ ಚಂದ್ರಿಕಾ ಆಶ್ಚರ್ಯದಿಂದ ಬೆಡ್ರೂಮಿಗೆ ಹೋಗಿ ಕೂತ್ಲು. ಹರಿತಾ ಸೋಫಾ ಮೇಲೆ ಕೂತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇದ್ಲು. ಹೀಗೆ ಸಮಯ ಕಳೆಯಿತು. ರಾತ್ರಿ 8 ಗಂಟೆ ಆಯಿತು. ಮನೋಹರ್ ಬಿರಿಯಾನಿ ತಗೊಬಂದ. ಹಾಯ್ ಬಾವಾ. ಹಾಯ್ ಹರಿತಾ, ನಾನೇ ನಿನ್ಗೆ ಕಾಲ್ ಮಾಡಿ ಸಂಡೇ ಮನೆಗ್ ಬಾ ಅಂತ ಹೇಳ್ಬೇಕು ಅಂತಾನೆ ಇದ್ದೆ. ಹೀಗೆ ಮನೋಹರ್ ಹೇಳಿದಾಗ ಚಂದ್ರಿಕಾ ಗೊಂದಲದಿಂದ, ಯಾಕೆ ಮನು? ಅಯ್ಯೋ ಬಾವ, ಆ ವಿಷಯನ ನಾವು ಆಮೇಲೆ ಮಾತಾಡೋಣ, ಇವಾಗ ತುಂಬಾ ಹಸಿವಾಗ್ತಿದೆ, ಕೊಡಿ ಬಿಸಿ ಬಿಸಿಯಾದ ಘಮಘಮವಾದ ಬಿರಿಯಾನಿ ತಿನ್ನೋಣ. ಹಾಗೆ ಹೇಳಿದಾಗ 3 ಜನ ಸೇರಿ ಡೈನಿಂಗ್ ಟೇಬಲ್ ಅಲ್ಲಿ ಕೂತ್ರು. ಮನೋಹರ್ ಹರಿತಾ ಮಾತಾಡ್ಕೊಂಡೇ ಬಿರಿಯಾನಿ ತಿಂದ್ರು. ಚಂದ್ರಿಕಾ ಮಾತ್ರ ಕೋಪದಿಂದ ಅವರನ್ನು ನೋಡ್ತಾನೆ ಬಿರಿಯಾನಿ ತಿಂತಿದ್ಲು. ಚಂದ್ರಿಕಾ, ನಾನು ಹರಿತನ್ ಬಗ್ಗೆ ಹೇಳ್ತೀನಿ, ನೀನ್ ಕೂಡ ಕೇಳು. ಹೇಳಿ ಮನು. ನಮ್ಮ ಆಫೀಸಲ್ಲಿ ಕೆಲಸ ಮಾಡುವ ಹರೀಶ್ ಹರಿತನ ನೋಡಿ ತುಂಬಾನೇ ಇಷ್ಟಪಟ್ಟಿದ್ದಾನೆ. ಅವಳು ಇಷ್ಟಪಟ್ರೆ ಒಪ್ಕೊಂಡ್ರೆ ಅವಳನ್ನ ಮದ್ವೆ ಮಾಡ್ಕೋತೀನಿ ಅಂತ ಹೇಳಿದಾನೆ. ಆ ಮಾತು ಕೇಳಿ ಚಂದ್ರಿಕಾ ಸಂತೋಷಪಟ್ಲು. ನನ್ ಬಗ್ಗೆ ಏನ್ ಗೊತ್ತು ಅಂತ ಮಾತ್ ಕೊಟ್ರಿ ಬಾವಾ? ನೀನು ಕೂಡ ನಿನ್ನ ಅಕ್ಕನ ಹಾಗೆ ತುಂಬಾ ಒಳ್ಳೆಯವಳು, ತುಂಬಾ ಸುಂದರವಾಗಿದ್ದೀಯಾ. ಅದು ಮಾತ್ರ ಅಲ್ಲದೆ ನಿನ್ನ ಸುಂದರವಾದ ಕೂದ್ಲು ನಿಜವಾದದ್ದು, ನಿಮ್ಮ ಅಕ್ಕಂದು ಮಾತ್ರ ಸುಳ್ಳು. ಹಾಗೆ ಹೇಳಿದಾಗ ಚಂದ್ರಿಕಾ ಕೈಯಲ್ಲಿ ಲೆಗ್ ಪೀಸನ್ನು ಇಟ್ಕೊಂಡು ಹಾಗೆ ಆಶ್ಚರ್ಯದಿಂದ ಮನೋಹರ್ನ ನೋಡ್ತಾ ಇದ್ಲು. ಏನ್ ಚಂದ್ರಿಕಾ, ನಾನ್ ಹೇಳಿದ್ದು ನಿಜ ತಾನೇ? ಹಾಗೆ ಹೇಳಿದಾಗ ಚಂದ್ರಿಕಾ ಲೆಗ್ ಪೀಸನ್ನು ಕೈಯಲ್ಲಿಟ್ಕೊಂಡು ಗೊಂದಲದಿಂದ ನೋಡುತ್ತಾ, ನಾನು ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡ್ದೆ ಅಲ್ವಾ ಮನು, ಅದು ನಿಜವಾದ ಜುಟ್ಟು ಅಲ್ಲ ಅಂತ ಹೇಗೆ ಗೊತ್ತಾಯ್ತು? ಓ ಅದಾ, ನಾನು ರಾತ್ರಿ ಮಲ್ಕೊಳ್ಳುವಾಗ ನಿನ್ ತಲೆ ಮೇಲೆ ಕೈ ತಾಕ್ತು, ಆವಾಗ ನಿನ್ ಜುಟ್ಟು ಕೆಳಗೆ ಬಿದ್ದೋಯ್ತು. ಮನೆಯಲ್ಲಿ ವಾಶ್ ಮಾಡಿದ್ರೆ ಗೊತ್ತಾಗುತ್ತೆ ಅಂತ ನೀನು ಬ್ಯೂಟಿ ಪಾರ್ಲರ್ಗೆ ಹೋಗ್ತಾ ಇದ್ದೀಯಾ ಅಂತ ವಿಷಯ ಗೊತ್ತಾಯ್ತು. ಸಾರಿ ಮನು. ಚಂದ್ರಿಕಾ, ನನಗೆ ನೀನ್ ಬೇಕು, ನಿನ್ನ ಪ್ರೀತಿ ಬೇಕು, ನಿನ್ನ ಜುಟ್ಟಲ್ಲ. ಇವಾಗ ನೀನು ನಾನು ಮುಂದೆ ನಿಂತ್ಕೊಂಡು ಹರಿತನ ಮದ್ವೆ ಮಾಡ್ಬೇಕು, ಏನ್ ಹೇಳ್ತೀಯಾ? ಹಾಗೆ ಹೇಳಿದಾಗ ಚಂದ್ರಿಕಾ ಅಳುತ್ತಾ, ನನ್ನನ್ನು ಕ್ಷಮಿಸಿ, ನಿಮ್ನ ಪೂರ್ತಿಯಾಗಿ ನಾನು ಅರ್ಥ ಮಾಡ್ಕೊಂಡಿಲ್ಲ, ಹೀಗೆ ದುಃಖಪಟ್ಲು. ಮನೋಹರ್ ಸಮಾಧಾನ ಮಾಡಿದ. ಹೀಗೆ ಒಳ್ಳೆ ದಿನ ನೋಡಿ ಹರೀಶ್ ಜೊತೆ ಹರಿತನ ಮದ್ವೆ ಮಾಡ್ಸಿದ್ರು. ಹೀಗೆ ಚಂದ್ರಿಕಾ ಮತ್ತು ಮನೋಹರ್ ಸಂತೋಷವಾಗಿ ಜೀವನವನ್ನು ಮಾಡ್ತಾ ಇದ್ರು.
ಫೇಮಸ್ ಆಗಿರುವ ಫ್ಯಾಷನ್ ಡಿಸೈನರ್ ಆದ ಅನುಪಮ ಬಳಿ ಹರಿತಾ ಜೂನಿಯರ್ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ತಿದ್ಲು. ಹರಿತಾ ಮಾಡಿರುವ ಡಿಸೈನ್ ಅನ್ನು ನೋಡಿ, ಹರಿತಾ, ಫ್ಯಾಷನ್ ಡಿಸೈನ್ ಅನ್ನು ನೀನು ಕಲಿಯಲು ಎಷ್ಟು ಶ್ರಮ ಪಡ್ತಾ ಇದ್ದೀಯಾ, ಎಷ್ಟು ಕಷ್ಟಪಡ್ತಾ ಇದ್ದೀಯಾ ಅಂತ ನಾನು ಪ್ರತಿದಿನ ನೋಡ್ತಾನೇ ಇದ್ದೀನಿ. Thank you madam. ನೀನು ಮಾಡಿರುವ ಡಿಸೈನ್ ತುಂಬಾ ಚೆನ್ನಾಗಿದೆ ಅಂತ ನನ್ನ ತುಂಬಾ ಜನ ಹೊಗಳ್ತಾ ಇದ್ದಾರೆ. ನಾನು ಎಲ್ಲಿಯೂ ಕೂಡ ನಿನ್ನ ಹೆಸರು ಹೇಳಿಲ್ಲ ಅಂತ ಬೇಜಾರಿದ್ಯಾ? ಇಲ್ಲ ಮೇಡಮ್, ನಾನು ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ಅದು ನನ್ನ ಲಕ್ ಅಂತ ನಾನು ತಿಳ್ಕೊಂಡಿದ್ದೀನಿ. ಲಕ್ ಅಂತ ತಿಳ್ಕೊಂಡಿದ್ದೀಯಾ? ಹೌದು ಮೇಡಮ್. ನಾನು ಮಾಡಿರುವ ಫ್ಯಾಷನ್ ಡಿಸೈನರ್ ಸರ್ಟಿಫಿಕೇಟ್ ತಗೊಂಡು ತುಂಬಾ ಕಡೆ ಕೆಲಸವನ್ನು ಹುಡುಕಿದೆ. ಕೆಲವು ಜನ ನನ್ನ ಸರ್ಟಿಫಿಕೇಟನ್ನು ನೋಡಿ ಬೇಡ ಅಂತ ಹೇಳಿದ್ರು, ಇನ್ನು ಕೆಲವರು ನನ್ನ ಡಿಸೈನ್ ನೋಡಿ ಬೇಡ ಅಂತ ಹೇಳಿದ್ರು. ಆದ್ರೆ ನೀವು ಮಾತ್ರ ಎರಡನ್ನು ನೋಡಿ ನನ್ನ ಇಲ್ಲಿ ಕೆಲಸಕ್ಕೆ ಬಾ ಅಂತ ಕರ್ಕೊಂಡ್ರಿ. ಅದ್ರಿಂದನೇ ಹೇಳ್ತಾ ಇದ್ದೀನಿ, ನನಗೆ ತುಂಬಾ ಸಂತೋಷ ಆಗ್ತಿದೆ ಮೇಡಮ್. ಅದು ನಿನ್ನ ಲಕ್ ಅಂತ ತಿಳ್ಕೊಂಡಿದ್ದೀಯಾ ಹರಿತಾ? ಸರಿ ಹರಿತಾ, ನಿನ್ನ ಸಂತೋಷನ ನಾನ್ಯಾಕೆ ಬೇಡ ಅಂತೀನಿ? ನನಗೆ ನೀನು ಸಂತೋಷವಾಗಿರ್ಬೇಕಷ್ಟೇ. ಯಾವುದು ಏನೇ ಆದ್ರೂ ನಾನ್ ಮನ್ಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ನೀನು ಮಾಡಿರುವ ಡಿಸೈನಿಂದ ನನಗೆ ಒಳ್ಳೆ ಹೆಸರು ಬಂದಿದೆ. ತಗೋ ಈ ಹಣವನ್ನು ತಗೋ. ಹಾಗೆ ಹೇಳಿ ಸ್ವಲ್ಪ ಹಣವನ್ನು ಕೊಟ್ಲು ಅನುಪಮ. ಮೇಡಮ್, ಅದಕ್ಕೆ ನೀವು ಪ್ರತಿ ತಿಂಗಳು ಸಂಬಳ ಕೊಡ್ತಾ ಇದ್ದೀರಲ್ವಾ ಮೇಡಮ್? ಇವಾಗ ಯಾಕೆ ಮೇಡಮ್ ಈ ಹಣ ಕೊಡ್ತಿದ್ದೀರಾ? ಸ್ಯಾಲ್ರಿ ನೀನು ನನ್ನ ಜೊತೆ ಮಾಡ್ತಾ ಇರುವ ಜೂನಿಯರ್ ಅಸಿಸ್ಟೆಂಟಿಗೋಸ್ಕರ. ಆದ್ರೆ ಇವಾಗ ಕೊಟ್ಟಿರುವ ಹಣ ಮೊನ್ನೆ ನೀನು ಹಾಕಿಕೊಟ್ಟ ಡಿಸೈನಿಗೋಸ್ಕರ ಬಂದ ಪ್ರಾಫಿಟ್. ತುಂಬಾ ತುಂಬಾ thanks madam. ಹಾಗೆ ಹೇಳಿ ಹಣವನ್ನು ತೆಗೆದುಕೊಂಡ್ಲು ಹರಿತಾ. ಇವತ್ ರಾತ್ರಿ ಹಾಸ್ಟೆಲ್ ಫ್ರೆಂಡ್ಸ್ ಜೊತೆ ಪಾರ್ಟಿನಾ? ಇಲ್ಲ ಮೇಡಮ್, ಈ ಹಣದಲ್ಲಿ ನನ್ನ ಅಕ್ಕನಿಗೆ ಸ್ವಲ್ಪ ಬಟ್ಟೆ, ಬಳೆ, ಹಾಗೇನೆ ಚಪ್ಪಲ್, ಹ್ಯಾಂಡ್ ಬ್ಯಾಗ್ ಇಂತಹ ವಸ್ತುಗಳನ್ನ ತೆಗೆದುಕೊಡ್ತೀನಿ. ಅದೇನು ಹರಿತಾ, ಎಲ್ಲರೂ ಮೊದಲು ತಂದೆ ತಾಯಿಗೇನೆ ಬಟ್ಟೆ ತೆಗೆದುಕೊಡ್ತಾರೆ, ನೀನೇನು ಅಕ್ಕನಿಗೆ ತೆಗೆದುಕೊಡ್ತಿದ್ದೀಯಾ? ನನಗೆಲ್ಲವೂ ನನ್ನ ಅಕ್ಕನೇ ಮೇಡಮ್. ತಾಯಿಯಾಗಿ ನನ್ನ ನೋಡ್ಕೋತಾಳೆ, ತಂದೆಯಾಗಿ ನನ್ನ ಕಾಪಾಡ್ತಾಳೆ. ಅವಳು ಅಮ್ಮ ಆಗಿದ್ರೆ ಅಮ್ಮ ಅಂತ ಕರಿತಾ ಇದ್ದೆ, ಎರಡೂ ಆಗಿರೋದ್ರಿಂದ ಅಕ್ಕಯ್ಯ ಅಂತ ಕರಿತೀನಿ. ಸಾರಿ ಹರಿತಾ, ನಿಂಗೆ ಪೇರೆಂಟ್ಸ್ ಇಲ್ಲ ಅಂತ ನಂಗೆ ಗೊತ್ತಾಗಿಲ್ಲ. ಸರಿ, ಒಟ್ಟಾರೆ ನೀನು ಯೋಚನೆ ಮಾಡಿದ್ದೆಲ್ಲ ಇವತ್ ರಾತ್ರಿ ನಿಮ್ಮ ಅಕ್ಕನಿಗೆ ತೆಗೆದುಕೊಡ್ತೀಯ ಅಷ್ಟೇ ತಾನೇ? ಹೌದು ಮೇಡಮ್, ಆದ್ರೆ ನನ್ನ ಅಕ್ಕ ನನ್ನ ಜೊತೆ ಹಾಸ್ಟೆಲಲ್ಲಿ ಇಲ್ಲ, ಅವಳು ಹಳ್ಳಿಯಲ್ಲಿ ಇದ್ದಾಳೆ. ನನಗೋಸ್ಕರ ನನ್ನ ಓದಿಸ್ಬೇಕು ಅಂತ ನನಗೆ ಯಾವ ಕಷ್ಟ ಕೂಡ ಗೊತ್ತಾಗದ ಹಾಗೆ ನನ್ನನ್ನು ಚೆನ್ನಾಗಿ ಓದಿಸಿ ನನಗೋಸ್ಕರನೇ ಕಷ್ಟಪಡ್ತಾ ಇದ್ದಾಳೆ. ಹರಿತಾ, ನಿನ್ನ ಅಕ್ಕನ ಬಗ್ಗೆ ನೀನು ಇಷ್ಟೊಂದು ಹೇಳುವಾಗ ನನಗೆ ಅವ್ರನ್ನ ನೋಡ್ಬೇಕು ಅನ್ಸುತ್ತೆ. ಯಾವಾಗಾದ್ರೂ ಸಿಟಿಗೆ ಬಂದಾಗ ಅವ್ರನ್ನ ನನ್ನತ್ರ ಕರ್ಕೊಂಬಾ. ಇಂತಹ ಬೆಸ್ಟ್ ವರ್ಕರ್ನ ನನಗೆ ಕೊಟ್ಟಿದ್ದಕ್ಕೆ ನಿಮ್ಮ ಅಕ್ಕನಿಗೆ ನಾನು ತುಂಬಾ thanks ಹೇಳ್ಬೇಕು. ಮೇಡಮ್, ನನ್ನದೊಂದು ಸಣ್ಣ ರಿಕ್ವೆಸ್ಟ್.
ಹೇಳು ಹರಿತಾ, ಇನ್ನೂ ಸ್ವಲ್ಪ ಹಣ ಬೇಕಾ ಏನು? ನನಗೆ ಒಂದಿನ ಲೀವ್ ಬೇಕು ಮೇಡಮ್. ನಾನು ಡಿಸೈನ್ ಮಾಡಿರುವ ಬಟ್ಟೆಯನ್ನು ನನ್ನ ಅಕ್ಕನಿಗೆ ತೆಗೆದುಕೊಂಡು ಹೋಗಿ ಕೊಟ್ಟು ಅವಳ ಜೊತೆ ಒಂದಿನ ಟೈಮ್ ಸ್ಪೆಂಡ್ ಮಾಡಬೇಕು. ಓಕೆ ಹರಿತಾ, ನಾನ್ ಕೂಡ ಅದನ್ನೇ ಹೇಳ್ಬೇಕು ಅಂತ ಇದ್ದೆ. ನಮಗೆ ನೆಕ್ಸ್ಟ್ ವೀಕಲ್ಲಿ ಒಂದು ದೊಡ್ಡ ಆರ್ಡರ್ ಬರುತ್ತೆ. ಆವಾಗ ನಿನ್ನಿಂದ ರಜೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರಿಂದ 2-3 ದಿನದ ಒಳಗೆ ಹೋಗಿ ಬಾ. ಹೌದಾ ಮೇಡಮ್, ನಮಗೆ ಎಲ್ಲವೂ ಒಳ್ಳೇದೇ ನಡೀತಾ ಇದೆ. ಸರಿ ಮೇಡಮ್, ನಾನು ನನ್ನ ಅಕ್ಕನ ಜೊತೆ ಹೋಗಿ 2-3 ದಿನದಲ್ಲಿ ವಾಪಸ್ ಬಂದ್ಬಿಡ್ತೀನಿ. ಓಕೆ ಹರಿತಾ, ಇವತ್ತು ಎಲ್ಲ ಕೆಲಸ ಮುಗಿಸಿ ಆಮೇಲೆ ಹೊರಡು. ನಿನ್ನಕ್ಕ ಚಂದ್ರಿಕನ ಕೂಡ ನಾನು ಕೇಳಿದೆ ಅಂತ ಹೇಳು. ಹೇಳ್ತೀನಿ ಮೇಡಮ್. ಹಾಗೆ ಹೇಳಿ ಹರಿತಾ ಅಲ್ಲಿಂದ ಹೊರಟೋದ್ಲು. ರಾತ್ರಿ ಆಯಿತು. ಆ ಊರೆಲ್ಲ ನಿಶಬ್ದವಾಗಿ ಇತ್ತು. ಅರಕಲು ಬಟ್ಟೆಯನ್ನು ಹಾಕಿಕೊಂಡಿರುವ ಚಂದ್ರಿಕಾ ಆ ದಿನ ಬಂದ ಕೂಲಿಯನ್ನು ಡಬ್ಬಿಯಲ್ಲಿ ಹಾಕಿಟ್ಲು. ಈ ದಿನ ಕೆಲಸ ಮಾಡಿ ಕೂಡಿಟ್ಟ ಹಣದಲ್ಲಿ 25,000 ರೂಪಾಯಿ ಆಗಿದೆ. ಹೀಗೇನೆ ಪ್ರತಿದಿನ ಕಷ್ಟಪಟ್ಟು ಕೂಡಿಟ್ಟರೆ 50,000 ಆಗುತ್ತೆ. ಆವಾಗ ಹರಿತನನ್ನು ಕಿಶೋರಿಗೆ ಕೊಟ್ಟು ಮದ್ವೆ ಮಾಡ್ಬೋದು. ದೊಡ್ಡ ಮಾವ ಹೇಳಿದ ಹಾಗೆ 50,000 ರೂಪಾಯಿ ಕೂಡಿಟ್ಟಿದ್ದೀನಿ. ಹೀಗೆ ಆಲೋಚನೆ ಮಾಡ್ತಾ ಇದ್ದಾಗ ಬೆಡ್ ಮೇಲೆ ಮೊಬೈಲ್ ರಿಂಗ್ ಆಯಿತು. ಚಂದ್ರಿಕಾ ಸಂತೋಷದಿಂದ, ಹಬ್ಬ ತಂಗಿ ಕಾಲ್ ಮಾಡ್ತಿದ್ದಾಳೆ. ಹೀಗೆ ಈ ಕಡೆ ಬಂದು ಕಾಲನ್ನು ರಿಸೀವ್ ಮಾಡಿದ್ಲು. ಚೆನ್ನಾಗಿದ್ಯಮ್ಮ? ಹಾಸ್ಟೆಲಲ್ಲಿ ಬೆಡ್ ಮೇಲೆ ಕೂತ್ಕೊಂಡು ಹರಿತಾ ಮಾತಾಡ್ತಾ ಇದ್ಲು. ಚೆನ್ನಾಗಿದ್ದೀನಕ್ಕ, ನೀನೇಗಿದ್ದೀಯಾ? ನೀನಲ್ಲಿ ನಗ್ತಾ ಇರುವ ತನಕ ನಾನಿಲ್ಲಿ ಚೆನ್ನಾಗಿರ್ತೀನಿ. ಈ ಕಡೆ ನನ್ಗೆ ಬೇಜಾರಾದ್ರೆ ಅಲ್ಲಿ ನೀನು ಸಂತೋಷವಾಗಿ ಆರೋಗ್ಯವಾಗಿ ಇಲ್ಲ ಅಂತ ನನಗೆ ಗೊತ್ತಾಗುತ್ತೆ. ರಕ್ತ ಸಂಬಂಧ ಅಂದ್ರೆ ಅದೇ ಅಲ್ವಕ್ಕ? ಸರಿಯಮ್ಮ, ಏನಾದ್ರೂ ತಿಂದ? ನಾನು ಕೆಲ್ಸದಲ್ಲಿ ಇದ್ದ ಕಾರಣ ನಿನ್ಗೆ ಕಾಲ್ ಮಾಡಿಲ್ಲ. ನೀನಾದ್ರೂ ಮಾಡ್ಬೋದಾಗಿತ್ತಲ್ವಕ್ಕ? ಮಾಡ್ಬೋದಾಗಿತ್ತಮ್ಮ, ನೀನು ದೊಡ್ಡವರ ಬಳಿ ಕೆಲಸ ಮಾಡ್ತಿದ್ದೀಯಾ. ನಾನು ಫೋನ್ ಮಾಡಿದ್ರೆ ನಿಂಗೆ ತೊಂದರೆ ಆಗುತ್ತೆ ಅಂತಾನೆ ನಾನು ಕಾಲ್ ಮಾಡಿಲ್ಲ. ಯಾವಾಗ್ಲೋ ಒಂದ್ಸಲ ಜೋರಾಗಿ ಬೈದ್ಬಿಟ್ಟೆ ಅಂತ ನನಗೆ ಫೋನ್ ಮಾಡ್ತಾ ಇಲ್ವಾ? ನನ್ ಮೇಲೆ ಬೇಜಾರ್ ಮಾಡ್ಕೊಂಡಿದ್ದೀಯಕ್ಕ? ಇಲ್ಲ ಕಣಮ್ಮ, ಅದ್ನ ನಾನು ಯಾವಾಗ್ಲೋ ಮರ್ತೇ ಬಿಟ್ಟೆ. ಆದ್ರೆ ನನಗೆ ನಿನ್ಮೇಲೆ ಪ್ರೀತಿ ಇರುತ್ತೆ ಹೊರ್ತು ಕೋಪ ಮಾತ್ರ ಇರಲ್ಲ. ಯಾವುದು ಏನೇ ಆದ್ರೂ ಅವತ್ ನಾನು ಆ ರೀತಿ ಮಾತಾಡ್ಬಾರ್ದಾಗಿತ್ತು. ನೀನು ಹಳ್ಳಿಯವಳು, ಯಾವಾಗ ನೋಡಿದ್ರು ಹಳ್ಳಿಯಲ್ಲಿ ಬಟ್ಟೆ ಒಗಿತಾ ಪಾತ್ರೆ ತೊಳ್ಕೊಂಡು ಕೆಲಸ ಮಾಡ್ತಾ ಇರ್ತೀಯ. ನಾನು ಹಾಗೇನಾ? ಹಾಗೆ ನಾನು ಬೈದಿದ್ದಕ್ಕೆ ತಾನಕ್ಕ? ಬೇಜಾರ್ ಯಾಕಮ್ಮ, ನಾನ್ ಮಾಡಿದ ಕೆಲ್ಸ ತಾನೇ ನೀನು ಕೂಡ ಹೇಳಿದ್ದು. ಸರಿಯಮ್ಮ, ಇವಾಗ ನಡೆದ ವಿಚಾರದ ಬಗ್ಗೆ ಯಾಕೆ ಮಾತಾಡ್ಬೇಕು? ನಾನು ನಿನ್ನ ಹೆಸರಲ್ಲಿ 25,000ನ ಕೂಡಿಟ್ಟಿದ್ದೀನಿ. ದೊಡ್ಡ ಮಾವನ ಮಗನಾದ ಕಿಶೋರ್ ಜೊತೆ ನಿನಗೆ ಮದ್ವೆ ಮಾಡ್ತೀನಿ.
ಮದ್ವೆ ಬಗ್ಗೆ ಮಾತಾಡಿದ್ರೆ ನಾನು ಫೋನ್ ಕಟ್ ಮಾಡ್ತೀನಕ್ಕ. ಸರಿ ಹೇಳಮ್ಮ ತಂಗಿ, ಮದ್ವೆ ಬಗ್ಗೆ ನಾನು ಮಾತಾಡಲ್ಲ. ಹಾಗೆ ಹೇಳಿದಾಗ ಹರಿತಾ ಸಂತೋಷದಿಂದ ಅಕ್ಕನ ಜೊತೆ ಮಾತಾಡಿದ್ಲು. ಮರುದಿನ ಹರಿತಾ ತನ್ನ ಅಕ್ಕನಿಗೋಸ್ಕರ ಡಿಸೈನ್ ಮಾಡಿರುವ ಬಟ್ಟೆಯನ್ನು ತೆಗೆದುಕೊಂಡು ಲಗೇಜ್ ಬ್ಯಾಗಲ್ಲಿ ತೆಗೆದುಕೊಂಡು ಹಳ್ಳಿಗೆ ಹೋದ್ಲು. 2-3 ಗಂಟೆಯ ಬಳಿಕ ಅವಳು ಬ್ಯಾಗನ್ನು ತೆಗೆದುಕೊಂಡು ಹೋಗಿ ಹಳ್ಳಿಯಲ್ಲಿ ಇಳಿದ್ಲು. ನನ್ನ ನೋಡಿ ಅಕ್ಕ ಹೇಗೆ ಫೀಲ್ ಮಾಡ್ತಾಳೋ ಏನೋ. ಹೀಗೆ ನಡ್ಕೊಂಡು ಹೋಗ್ತಾ ಇರುವಾಗ ಬಾವಿಯ ಬಳಿ ಬಿಂದಿಗೆಯನ್ನು ತೆಗೆದುಕೊಂಡು ಕಣ್ಣೀರು ಹಾಕ್ತಾ ಇರುವ ಅಕ್ಕನನ್ನು ನೋಡಿದ್ಲು. ಆ ಕೊಳದ ಬಳಿ ಇರುವ 3-4 ಹೆಂಗಸರು ಚಂದ್ರಿಕನನ್ನು ಬೈತಾ ಇದ್ರು. ಏನು ಜನ್ಮನೆ ನಿಂದು, ಸ್ನಾನ ಮಾಡಿ ಎಷ್ಟು ದಿನ ಆಯ್ತು, ಗಬ್ಬು ವಾಸನೆ ಬರ್ತಾ ಇದ್ದೀಯಾ? ಯಾಕೆ ಚಿಕ್ಕಮ್ಮ ಹಾಗೆಲ್ಲ ಹೇಳ್ತಾ ಇದ್ದೀರಾ? ನಾನು ಪ್ರತಿದಿನ ಸ್ನಾನ ಮಾಡ್ತೀನಿ. ಮಣ್ಣಿನಿಂದಾನ ಕಲ್ಲಿನಿಂದಾನ? ಅವಳ ಮುಖ ನೋಡುವಾಗ ನಿನ್ಗೆ ಗೊತ್ತಾಗ್ತಾ ಇಲ್ವಾ ವಿಮಲಾ? ಅವಳ ಮೈಯಿಂದ ಬರುವಂತಹ ವಾಸನೆ ನೋಡಿದ್ರೆ ಬಡವರಾಗಿ ಕಾಣ್ತಾ ಇದೆ. ಹಾಗೆ ಹೇಳಿದಾಗ ಕಣ್ಣೀರನ್ನು ಹಾಕಿಕೊಂಡು, ಸಗಣಿಯೂ ಅಲ್ಲ ಮಣ್ಣೂ ಅಲ್ಲ, ಸೋಪಿನಿಂದನೇ ನಾನು ಸ್ನಾನ ಮಾಡೋದು. ಓ, ಬಟ್ಟೆ ಸೋಪಿನಿಂದನೇ ಸ್ನಾನ ಮಾಡೋದಾ? ಸರಿ ಸರಿ, ಹಾಗೆ ಹೇಳು ನೀನು ಮತ್ತೆ. ಚಂದ್ರಿಕಾ ಅಲ್ಲಿಂದ ಅಳುತ್ತಾ ದುಃಖ ಪಟ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾಗ ಅವಳ ಎದುರಿಗೆ ಹರಿತನನ್ನು ಕಂಡ್ಲು. ತಂಗಿ ಹಾಗೆ ಹೇಳಿ ಕಣ್ಣೀರನ್ನು ಒರೆಸಿಕೊಂಡ್ಲು. ಹರಿತನನ್ನು ನೋಡಿ ಕಮಲಾ, ವಿಮಲಾ, ರಮಣಿ ಮೂರು ಜನ ಕೂಡ ತುಂಬಾನೇ ಭಯದಿಂದ ನಡುಗ್ತಾ ಇದ್ರು. ಇವಾಗ ಏನಕ್ಕ ನಿನ್ ಜೊತೆ ಯಾರೂ ಇಲ್ಲ? ಓಹೋ, ಅವರೆಲ್ಲ ಕೂಡ ಬಟ್ಟೆ ಸೊಪ್ಪಿನಿಂದನೇ ಸ್ನಾನ ಮಾಡೋದಾ? ಹಾಗೆ ಹೇಳಿ ಅಲ್ಲಿಂದ ಹೊರಟು ಚಂದ್ರಿಕನ ಕರ್ಕೊಂಡು ಮನೆಗೆ ಹೋಗಿ ಚಿಲ್ಕ ಹಾಕಿದ್ಲು. ಕೊಳದ ಬಳಿ ಇರುವ ನಿರ್ಮಲಾ, ಅಪರ್ಣ, ರಮಣಿ ಮೂರು ಜನ ಹರಿತನನ್ನು ಬೈತಾ ಇದ್ರು. ಅರ್ಧ ಗಂಟೆ ಸಮಯದ ನಂತರ ಚಂದ್ರಿಕನನ್ನು ತುಂಬಾ ಚೆನ್ನಾಗಿ ಡ್ರೆಸ್ ಮಾಡಿ ಅವಳಿಗೆ ತಲೆಬಾಚಿ ಮೇಕಪ್ ಅನ್ನು ಮಾಡಿ ಬಳೆಯನ್ನು ಹಾಕಿ ಗೊಂಬೆಯ ಹಾಗೆ ಅಲಂಕಾರ ಮಾಡಿ ಅವರ ಬಳಿ ಕರ್ಕೊಂಡೋದ್ಲು. ಸುಂದರವಾಗಿರುವ ಚಂದ್ರಿಕನನ್ನು ನೋಡಿ ಕಮಲಾ, ರಮಣಿ, ಅಪರ್ಣ ಮೂರು ಜನ ಆಶ್ಚರ್ಯಪಟ್ರು. ಅಮಲಾ ಚಿಕ್ಕಮ್ಮ, ನನ್ನ ಅಕ್ಕನನ್ನು ನೋಡಿ ಬಾಯಿಂದ ಮಾತು ಬರ್ತಿಲ್ವಾ? ಇಲ್ಲದಿದ್ರೆ ನಿಮ್ಮ ಬಾಯೆಲ್ಲ ಮುಚ್ಚಿ ಹೋಯ್ತಾ? ಹಾಗೆ ಹೇಳ್ತಾ ಇದ್ದಂಗೆ ಮೂರು ಜನ ಕೂಡ ಸಮಾಧಾನವಾದ್ರು. ಇವಾಗ ಚಂದ್ರಿಕನ ನೋಡ್ಲಿಕ್ಕೆ ದೇವತೆ ರೀತಿ ಇದ್ದಾಳೆ. ದೇವತೆ ಅಲ್ಲ ಚಿಕ್ಕಮ್ಮ, ದೇವತೆನೇ. ಇಷ್ಟು ದಿನ ಅರ್ಧೋಗಿರುವ ಬಟ್ಟೆ ಹಾಕೊಂಡು ನಿಮ್ ಜೊತೆ ಎಲ್ಲ ಒಂದೊಂದ್ ಮಾತು ಕೇಳ್ಕೊಂಡಿದ್ದಿದ್ದು ಯಾಕೆ ಅಂತ ತಿಳ್ಕೊಂಡ್ರಿ? ಎಲ್ಲ ನನ್ಗೋಸ್ಕರನೇ. ಇನ್ ಮುಂದೆ ನನ್ನ ಅಕ್ಕನ ಮಾತ್ರ ಏನಾದ್ರೂ ಹೇಳಿದ್ರಿ? ಇಲ್ಲ ಇಲ್ಲ, ಇನ್ ಮುಂದೆ ನಾವು ಚಂದ್ರಿಕನ ತಂಟೆಗೆ ಬರದೇ ಇಲ್ಲ. ಹಾಗೆ ಹೇಳಿ ತನ್ನ ಅಕ್ಕನನ್ನು ಮನೆಗೆ ಕರ್ಕೊಂಬಂದು ಅವಳನ್ನು ಫೋಟೋ ತೆಗೆದು ಅನುಪಮ ಮೇಡಮ್ಗೆ ಕಳಿಸಿಕೊಟ್ಲು. ಅದನ್ನು ನೋಡಿ ಸಂತೋಷ ಪಡುತ್ತಾ, ಹರೇ ಹರಿತಾ, ನಿನ್ನ ಡಿಸೈನಲ್ಲಿ ಚಂದ್ರಿಕಾ ದೇವಕನ್ಯೆ ರೀತಿ ಇದ್ದಾಳೆ. ಅವಳನ್ನು ಮಾಡೆಲ್ ಆಗಿ ಮಾಡಿದ್ರೆ ಭವಿಷ್ಯದಲ್ಲಿ ಅವಳಿಗೆ ಒಳ್ಳೆ ಫ್ಯೂಚರ್ ಇದೆ. ಅವಳನ್ನು ನಿನ್ ಜೊತೆ ಟೌನಿಗೆ ಕರ್ಕೊಂಬಾ.
ಹಾಗೆ ಹೇಳಿ ಕಾಲ್ನ ಕಟ್ ಮಾಡಿದ್ರು. ಸ್ವಲ್ಪ ದಿನಗಳ ನಂತರ ಚಂದ್ರಿಕನ ಕರ್ಕೊಂಡು ಅನುಪಮ ಬಳಿ ಬಂದ್ಲು ಹರಿತಾ. ಚಂದ್ರಿಕನ ಪರಿಚಯ ಮಾಡಿಸಿದ್ಲು. ಹರಿತ ಮಾಡಿದ ಡಿಸೈನಿಂದ ಚಂದ್ರಿಕಾ ಬೆಸ್ಟ್ ಮಾಡೆಲ್ ಆದ್ಲು. ಅಕ್ಕ ತಂಗಿ ಇಬ್ರು ಸಂತೋಷವಾಗಿ ಇದ್ರು.